A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ, ಗಾಂಧಿ ಚೌಕ ಪೊಲೀಸ್ ಠಾಣೆ, ವಿಜಯಪುರ ಉಪವಿಭಾಗ, ವಿಜಯಪುರ ಜಿಲ್ಲಾ ಇವರಿಗೆ ಮುಖ್ಯಸ್ಥರು A9 TV Vijayapura. ಮಾನ್ಯರೇ, ವಿಷಯ: ಕಾಣೆಯಾದ ಮನುಷ್ಯ ಮೊಹಮ್ಮದ್ ಯುಸೂಫ್ ತಂದೆ ನಿಸಾರ್ ಅಹಮದ್ ಮೊಮಿನ್, ವಯ 46 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ಕೂಲಿ ಕೆಲಸ, ಸಾಕಿನ್ ಕಾಸ್ಗೇರಿ ಓಣಿ, ವಿಜಯಪುರ ಇವರ ಚಹರೆ ವಿವರವನ್ನ ಮತ್ತು ಫೋಟೋವನ್ನ ತಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲು ಕೋರಿ. ಉಲ್ಲೇಖ: ಗಾಂಧಿ ಚೌಕ ಪೊಲೀಸ್ ಠಾಣಾ ಮೊಕದ್ದಮೆ ಸಂಖ್ಯೆ 22/2025, ಕಲಂ OOMP ಮನುಷ್ಯ ಕಾಣೆ, BNS 2023. ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 05/01/2025ರಂದು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಕಾಣೆಯಾದ ವ್ಯಕ್ತಿಯು ತಮ್ಮ ಮನೆಯಿಂದ ಕೆಲಸಕ್ಕೆ ಹೋಗುತ್ತೇನೆ ಅಂತ ಹೇಳಿ ಹೋದವನು ಮರಳಿ ಮನೆಗೆ ಬಾರದೆ ಎಲ್ಲಿಯೋ ಹೋಗಿ ಕಾಣೆಯಾಗಿರುತ್ತಾನೆ. ಈ ಬಗ್ಗೆ ಮೇಲ್ಕಂಡ ಉಲ್ಲೇಖದ ರೀತ್ಯಾ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಕಾಣೆಯಾದ ಮನುಷ್ಯನ ಚಹರೆ ವಿವರ: ಹೆಸರು ಮೊಹಮ್ಮದ್ ಯುಸೂಫ್, ತಂದೆ ನಿಸಾರ್ ಅಹಮದ್ ಮೊಮಿನ್, ವಯಸ್ಸು 46 ವರ್ಷ, ಎತ್ತರ ಸುಮಾರು 5.6 ಅಡಿ ಎತ್ತರ, ಮೈಬಣ್ಣ ಗೋಧಿ ಮೈಬಣ್ಣ, ಮೈಕಟ್ಟು ಸಾಧಾರಣ ಮೈಕಟ್ಟು, ಮುಖ ಗುಂಡು ಮುಖ, ಕೂದಲು ಕಪ್ಪು ಬಿಳಿ ಮಿಶ್ರಿತ ತಲೆ ಕೂದಲು ಇರುತ್ತದೆ. ಮಾತನಾಡುವ ಭಾಷೆ ಹಿಂದಿ, ಉರ್ದು, ಕನ್ನಡ ಮಾತನಾಡುತ್ತಾನೆ. ಧರಿಸಿರುವ ಬಟ್ಟೆ ಕಪ್ಪು ಬಣ್ಣದ ಶರ್ಟ್ ಮತ್ತು ಚಾಕ್ಲೇಟ್ ಬಣ್ಣದ ಪ್ಯಾಂಟ್ ಧರಿಸಿರುತ್ತಾನೆ. ಸದರಿ ಕಾಣೆಯಾದ ಮನುಷ್ಯನ ಪತ್ತೆಯ ಸಲುವಾಗಿ ಈ ಮೇಲ್ಕಂಡ ಚೆಹರೆ ವಿವರ ಸಹಿತ ಭಾವಚಿತ್ರವನ್ನ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ತನಿಖೆಗೆ ಸಹಕರಿಸಲು ಕೋರಿದೆ. ವಂದನೆಗಳೊಂದಿಗೆ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.